ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರೋ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂಥ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂಥ ತೋಳನಕೆರೆ ಏರಿಯಾದಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ. ಮಧ್ಯಾಹ್ನ 12ರಿಂದ 1 ಗಂಟೆ ಸುಮಾರಲ್ಲಿ ಅಲ್ಲಿ ಅರವಿಂದ್ ಚೌಹಾಣ್ ಅನ್ನುವಂಥ ವ್ಯಕ್ತಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ನಲ್ಲಿ ನೀಡುವಂಥ ಕಂಪ್ಲೇಂಟಲ್ಲಿ ತಮ್ಮ ಆಫೀಸಲ್ಲಿ ತಮ್ಮ ತಮ್ಮ ಆಗಿರುವಂಥ ಮೋಹನ್ ಚೌಹಾಣ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಂಥ ಸಂದರ್ಭದಲ್ಲಿ ಸುಮಾರು 15ರಿಂದ 20 ಜನ ಏಕಾಏಕಿ ಆಫೀಸ್ಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ, ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಮತ್ತು ಕೊಲೆ ಪ್ರಯತ್ನ ಮಾಡಿ ಮೋಹನ್ ಚೌಹಾಣ್ ಅನ್ನೋ ವ್ಯಕ್ತಿಯನ್ನು ತಮ್ಮ ಫೋರ್ ವೀಲರಲ್ಲಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದು ಕಂಪ್ಲೇಂಟನ್ನು ಕೊಡ್ತಾರೆ. ಇಮಿಡಿಯೇಟಾಗಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿದ್ದಂಥ ಅಧಿಕಾರಿ ಸಿಬ್ಬಂದಿಗಳು, ಮುಖ್ಯವಾಗಿ ಕ್ರೈಮ್ ಸಿಬ್ಬಂದಿಗಳು ಆ ವಾಹನದ ಡೀಟೇಲ್ಸು ಏನು ಲಭ್ಯ ಇತ್ತು ಮತ್ತು ಆರೋಪಿಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇವ್ರಿಗಿರುತ್ತೆ. ಹಾಗಾಗಿ ಆರೋಪಿಗಳ ಬಗ್ಗೆ ಇದ್ದಂಥ ಮಾಹಿತಿ ಮೇರೆಗೆ ವಾಹನ ಮತ್ತು ಆರೋಪಿಯನ್ನು, ಅದ್ರ ಜೊತೆಗೆ ಯಾರು ಅಪಹರಣಕ್ಕೊಳಗಾಗಿದ್ದ ಆ ವ್ಯಕ್ತಿಯನ್ನು ರೆಸ್ಕ್ಯೂ ಮಾಡಲಿಕ್ಕೆ ಇಮಿಡಿಯೇಟಾಗಿ ನಮ್ಮ ವೈರ್ಲೆಸ್ ಕಂಟ್ರೋಲ್ ರೂಮ್ಗೆ ಧಾರವಾಡ ಜಿಲ್ಲೆ, ಬೆಳಗಾಂ ಜಿಲ್ಲೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಆ ವಾಹನವನ್ನು ಚೇಸ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಏರ್ಪೋರ್ಟ್ ಮುಂಭಾಗದಲ್ಲಿ ಈ ತಾರಿಹಾಳ್ ಬ್ರಿಡ್ಜ್ ಏನಿದೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅಡ್ಡ ಹಾಕಿದಂಥ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳ ಮೇಲೆ ಕೂಡ ಯಾವುದೇ ಕಾರಣಕ್ಕೂ ಅವರು ವಾಹನವನ್ನು ನಿಲ್ಲಿಸದೆ ಏಕಾಏಕಿ ಹಾಯಿಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿದ್ದಾರೆ. ಅದು ಮುಂದುವರೆದು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂಥ ಒಂದು ಹೋಟೆಲ್ ಸಮೀಪದಲ್ಲಿ ಇರುವಂಥ ರಸ್ತೆಯಲ್ಲಿ ಕೂಡ ಅಡ್ಡ ಹಾಕಲಿಕ್ಕೆ ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣೆಯ PSI ಸೇರಿದಂತೆ ಅವರ ಸಿಬ್ಬಂದಿ ಮತ್ತು ನಮ್ಮ ಸಿಬ್ಬಂದಿ ಅಡ್ಡ ಹಾಕಲಾಗಿ ಪ್ರಕರಣದ ಮೊದಲನೇ ಆರೋಪಿ ಏನಿದ್ದಾನೆ ಬಸಪ್ಪ ದಳವಾಯಿ ಅಂತ, ಅವನು ಮತ್ತು ಅವನ ಜೊತೆ ಕೆಲ ವ್ಯಕ್ತಿಗಳು ಸಿಕ್ಕಿದ್ದಾರೆ. ನಂತರ ಬೆಲ್ಗಾಂ ಜಿಲ್ಲೆಯ ಒಂದು ಭಾಗದಲ್ಲಿ ಯಾರು ಅಪಹರಣಕ್ಕೊಳಗಾಗಿದ್ದ ಮೋಹನ್ ಚೌಹಾಣ್ ಈ ವ್ಯಕ್ತಿಯನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರೆಸ್ಕ್ಯೂ ಮಾಡಿದ್ದಾರೆ. ಒಟ್ಟು ಈ ಪ್ರಕರಣದಲ್ಲಿ 10 ಜನರನ್ನು ದಸ್ತಗಿರಿ ಮಾಡಲಾಗಿದೆ. ಅವರ ಹೆಸರುಗಳು ಬಸಪ್ಪ ದಳವಾಯ್, ಕೃಷ್ಣಪ್ಪ ಬಡಿಗೇರ್, ಮಜೀದ್ ಸಾಬ್ ನದಾಫ್, ರುದ್ರಪ್ಪ ಭಜಂತ್ರಿ, ಶಂಕರ್ ಹಿರೇಮೇತ್ರಿ, ನಜೀರ್ ಮಕಾಂದಾರ್, ಹನುಮಂತ ಕಲ್ಕುಡ್ರ, ಚನ್ನಪ್ಪ ಮನವಡ್ಡರ್, ಶೇಖಪ್ಪ ಕಲ್ವಡ್ಡರ್ ಮತ್ತು ಭೀಮಪ್ಪ ಕಲ್ವಡ್ಡರ್ ಅಂತ. ಒಟ್ಟು ಈಗಾಗಲೇ 10 ಜನರನ್ನು ವಶಕ್ಕೆ ತೊಗೊಂಡಿದ್ದಾರೆ. ಇದರಲ್ಲಿರುವಂಥ ಮೊದಲನೇ ಆರೋಪಿ ಏನಿದ್ದಾನೆ, ಈತ ಸಬ್ ಕಾಂಟ್ರಾಕ್ಟ್ ಮಾಡುವಂಥ ವ್ಯಕ್ತಿ. ಸುಮಾರು 3-4 ವರ್ಷಗಳ ಹಿಂದೆ ನಮ್ಮ ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂಥ ಸಬ್ ಜೈಲಲ್ಲಿ ಬ್ಯಾರಕ್ಸನ್ನು ಕಟ್ಟುವಂಥ ಕೆಲಸವನ್ನು ಈ ಅರವಿಂದ್ ಚೌಹಾಣ್ ಮತ್ತು ಮೋಹನ್ ಚೌಹಾಣ್ ಇವರಿಗೆ ಅಲಾಟ್ ಆಗಿರುತ್ತೆ. ಅದನ್ನು ಸಬ್ ಕಾಂಟ್ರಾಕ್ಟು ಇವನು ಬಸಪ್ಪ ದಳವಾಯಿ ಏನಿದ್ದಾನೆ ಅವನಿಗೆ ನೀಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ಸುಮಾರು 90 ಲಕ್ಷದಷ್ಟು ಹಣದ್ದು ಟ್ರಾನ್ಸಾಕ್ಷನ್ ಆಗಿದೆ. ಅದರಲ್ಲಿ ಈತ ಅರ್ಧಂಬರ್ಧ ಕೆಲಸ ಮಾಡಿದ್ರ ಹಿನ್ನೆಲೆಯಲ್ಲಿ ಅವನು ಕೆಲಸ ಮಾಡಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಹಣವನ್ನೇ ನಾವು ಕೊಟ್ಟಿದ್ದೀವಿ. ಅಷ್ಟಾಗೂ ಕೂಡ ಕಳೆದ 2-3 ವರ್ಷದಿಂದ ನಮಗೆ ಪೀಡಿಸ್ತಾ ಇದ್ದ. ಈ ಹಿಂದೆ ಒಮ್ಮೆ ಅಪಹರಣಕ್ಕೆ ಪ್ರಯತ್ನ ಕೂಡ ಮಾಡಿದ್ದ. ಆ ಸಂದರ್ಭದಲ್ಲಿ ಪಂಚಾಯತಿ ಮಾಡಿ ನಾವು ವ್ಯವಹಾರ ಮುಗಿಸ್ಕೊಂಡಿದ್ವಿ. ಅಷ್ಟಾಗಿಯೂ ಕೂಡ ಈ ಒಂದು ಘಟನೆ ನಡೆದಿದೆ. ಈ ರೀತಿ ಅಪಹರಣ ಮಾಡಿದ್ದಾನೆ ಅನ್ನುವಂಥದ್ದು ನಮ್ಮ ಕಂಪ್ಲೇಂಟ್ ಹೇಳುವಂಥದ್ದು. ಈ ಇತರೆ ಆರೋಪಿಗಳೇನಿದ್ದಾರೆ, ಇವರು ಇವನ ಹತ್ರ ಲೇಬರ್ ಕಾಂಟ್ರಾಕ್ಟ್ ಕೆಲಸ ಮಾಡುವಂಥ ವ್ಯಕ್ತಿಗಳು. ಲೇಬರ್ ಸಪ್ಲೈ ಮಾಡುವಂಥದ್ದು, ಸೆಂಟ್ರಿಂಗ್ ಕೆಲಸ ಮಾಡುವಂಥದ್ದು, ಅದೇ ರೀತಿ ಮಟೀರಿಯಲ್ ಸಪ್ಲೈ ಮಾಡುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇವನಿಗೆ ಸಪೋರ್ಟ್ ಮಾಡುವಂಥವ್ರು. ನಿರಂತರವಾಗಿ ಇವರು ತಮ್ಮ ಕೆಲಸ ಮಾಡಿರೋ ಹಣ ಏನು ಕೊಡಬೇಕು ಅಂತಂದಾಗ ಇಲ್ಲಿ ಮೋಹನ್ ಚೌಹಾಣ್ ಅವರು ಇಷ್ಟು ಹಣ ಕೊಡಬೇಕು, ಅವ್ರು ಕೊಟ್ಟಾಗ ಕೊಡ್ತೀನಿ ಅಂತಂದೇ ನಿರಂತರವಾಗಿ ಹೇಳ್ತಾ ಬರ್ತಿರ್ತಾನೆ. ಮತ್ತು ಎಲ್ಲರದು ಕಡೆಯಿಂದ ಹಣದ ಒತ್ತಡ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವನು ಅವರೆಲ್ಲರೂ ಸೇರಿಕೊಂಡು ಅವನ್ನ ಎತ್ತಾಕೊಂಬಂದು ಬಿಡೋಣ, ಎತ್ತಾಕೊಂಬಂದು ಹಣ ಕೊಟ್ಟರೆ ವಾಪಸ್ ಬಿಡೋಣ ಅನ್ನುವಂಥ ನಿರ್ಣಯವನ್ನು ಬೆಳಗಾವಿ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಮಾಡಿ ನಂತರ ಇಲ್ಲಿ ಬಂದು ಈ ಒಂದು ಇನ್ಸಿಡೆಂಟನ್ನು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಸುಮಾರು 10ಕ್ಕೂ ಹೆಚ್ಚು ಆರೋಪಿಗಳು ನಮಗೆ ಬೇಕಾಗಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಯಾರು ಈ ಬಸಪ್ಪ ದಳವಾಯಿ ಇದ್ದಾನೆ, ಅವನ ಜೊತೆ ಇದ್ದಂಥವ್ರು, ಅವನ ಕುಟುಂಬ ಸದಸ್ಯರು ಮತ್ತು ಅವನ ಜೊತೆ ನಿಕಟ ಸಂಪರ್ಕದಲ್ಲಿದ್ದವ್ರು ಯಾರು ಈ ಒಂದು ಅಪಹರಣದ ಒಂದು ಕೃತ್ಯವನ್ನು ಎಸಗಲಿಕ್ಕೆ ಕಾನ್ಸ್ಪಿರಸಿ ಮಾಡಿದರು, ಅವರೂ ಸೇರಿದಂತೆ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ಬೇರೆ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಿಕ್ಕೆ ನಮ್ಮ ತಂಡ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಉಳಿದ ಆರೋಪಿಗಳನ್ನು ಕೂಡ ದಸ್ತಗಿರಿ ಮಾಡುವಂಥ ಕೆಲಸ ಮಾಡಲಾಗುತ್ತೆ.
Goodmal Creation, wholesale and retail in A to Z ladies wear, बेहतरीन कलेक्शन। अब आप अपने मनपसंद कपड़े खरीद सकते हैं। आज ही विजिट करें Goodmal Creation, opposite Dattatreya Temple, Durgad Bail, Hubli. For more information contact Javed Goodmal. Number है 9880774942.